ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಇಂದು. ಇವತ್ತಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸಬ್ಬಸಿಗೆ ಸೊಪ್ಪು ನಮ್ಮ ಮನೆಯ ಕೈತೋಟದಲ್ಲಿ, ನಮ್ಮ ಮನೆಯ ಅಂಗಳದಲ್ಲಿ, ನಮ್ಮ ಮನೆಯ ತೋಟ ಇದ್ದರೆ, ಹಾಗೇನಾದರೂ ಜಾಗಗಳು ದೊಡ್ಡದಿದ್ದರೆ ನಮ್ಮ ಮನೆಯಲ್ಲಿ ನಾವು ಸಬ್ಬಸಿಗೆ ಸೊಪ್ಪು ಬೀಜನ ಬೆಳೆಸಿ ಬಿತ್ತು ಸಬ್ಬಸಿಗೆ ಸೊಪ್ಪನ್ನು ಬೆಳೆಸಿ ಅಡುಗೆ ಮನೆಯಲ್ಲಿ ಬಳಸ್ಬೋದು. ಅದೇ ರೀತಿ ಜಾಗ ಇಲ್ಲಾಂದರೆ ಪಾಟ್ಗಳಲ್ಲಿ ಕೂಡ ನಾವು ಬಳಸ್ಕೊಳ್ಬೋದು. ಆಲ್ರೆಡಿ ಪಾಟ್ಗಳಲ್ಲಿ ಸಬ್ಬಸಿಗೆ ಬೀಜ ಹಾಕಿದಾಗ ಈಗ ಮಳೆಗಾಲ ಆಗಿರೋದ್ರಿಂದ ಅದರಲ್ಲಿ ನೀರು ತುಂಬಿ ಅದರದ್ದು ಆಗ್ಬರೋದಿಲ್ಲ ಈಗ ಮಳೆಗಾಲದ ಸಂದರ್ಭದಲ್ಲಿ. ಅದೇ ರೀತಿ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಸಬ್ಬಸಿಗೆ ಸೊಪ್ಪು ಮೊದಲನೇದಾಗಿ ಹೇಳಬೇಕು ಹೇಳಿದರೆ ಅತಿ ಹೇರಳವಾದ ಪೌಷ್ಟಿಕಾಂಶತೆ ಇದೆ, ವಿಟಮಿನ್ಸ್ ಇದೆ. ಇದರಲ್ಲಿ ಯಾವ ವಿಟಮಿನ್ಸ್ ಇಲ್ಲ ಅನ್ನುವ ಹಾಗಿಲ್ಲ, ಪ್ರತಿಯೊಂದು ವಿಟಮಿನ್ಸ್ ಪೌಷ್ಟಿಕಾಂಶತೆ ಇದರಲ್ಲಿ ಒಳಗೊಂಡಿದೆ. ನಾವು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲ ಏನು ತಗೊಳ್ತೇವಲ್ಲ ಅದರಲ್ಲಿ ಕೆಲವು ಕೆಲವುಗಳು ಮಾತ್ರ ಇರುವಂಥದ್ದು. ಆದರೆ ಸಬ್ಬಸಿಗೆ ಸೊಪ್ಪು ಅಂತ ಬಂದಾಗ ಪ್ರತಿಯೊಂದು ಕೂಡ ಈ ಸಬ್ಬಸಿಗೆ ಸೊಪ್ಪು ನೀವು ಸೇವಿಸ್ತಾ ಬಂದಲ್ಲಿ ನೀವು ಪಾಲಕ್ ಸೊಪ್ಪನ್ನು ಅವಾಯ್ಡ್ ಮಾಡಿದರೂ ಪರವಾಗಿಲ್ಲ, ಈ ಸಬ್ಬಸಿಗೆ ಸೊಪ್ಪಲ್ಲಿ ಅತಿ ಹೇರಳವಾದ ಪೌಷ್ಟಿಕಾಂಶತೆಯನ್ನು ಒಳಗೊಂಡಿರುವಂಥದ್ದು. ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ, ಇನ್ನು ಕೆಲವರು ಈ ಸಬ್ಬಸಿಗೆ ಸೊಪ್ಪಿದು ಸ್ಮೆಲ್ ಇಷ್ಟಪಡೋದಿಲ್ಲ. ಸಣ್ಣಗೆ ನಾನು ಕೂಡ ಚಿಕ್ಕ ಇರುವಾಗ ಅಮ್ಮ ಮಾಡ್ತಾಯಿದ್ರು, ಸ್ವೀಟಾಗಿ ಇಡ್ಲಿ ಮಾಡ್ತಾಯಿದ್ರು, ಆಗ ನಾನು ಕೂಡ ತಿಂತಾ ಇರಲಿಲ್ಲ. ನಾನು ಯಾವಾಗ ಬುಕ್ಸನ್ನು ಓದಲಿಕ್ಕೆ ಶುರು ಮಾಡಿದೆ, ಲೈಬ್ರರಿಗೆ ಹೋಗಿ ನೋಡಲಿಕ್ಕೆ ಶುರು ಮಾಡಿದೆ, ನಮಗೆ ಮದುವೆಯಾಗಿ ನಮಗೆ ಮಕ್ಕಳಾಗಿ ಆದಾಗ ನಮಗೆ ಅನಿಸಿದ್ದು ಅದರಲ್ಲಿ ತುಂಬ ಪೌಷ್ಟಿಕಾಂಶತೆ ಇದೆ, ನಮಗೆ ಮಕ್ಕಳಿಗೆ ಮಾಡಿ ಕೊಡಬೇಕು ಅಂತ. ನೀವು ನೋಡ್ತಾ ಇರ್ಬೋದು. ಇದರದ್ದು ನಾನು ವಿಡಿಯೋ ಮಾಡಬೇಕಿತ್ತು, ನಾನು ನಿನ್ನೆ ಇಡ್ಲಿ ಮಾಡದ್ದು. ಇಲ್ಲಿ ಇದನ್ನು ನಾನು ಒಬ್ಬರಿಗೆ ಸೆಂಡ್ ಮಾಡಲಿಕ್ಕೆ ಫೋಟೋ ತೆಗೆದದ್ದು, ಹಾಗೆ ನನಗೆ ಇದರಲ್ಲಿ ಆ್ಯಡ್ ಮಾಡಿದ್ದಷ್ಟೇ. ನೋಡ್ಬೋದು ನಾವಿಲ್ಲಿ ಸಬ್ಬಸಿಗೆ ಸೊಪ್ಪನ್ನು ನಾವು ನಮ್ಮ ಮನೆಯ ತೋಟದಲ್ಲಿ ಅಥವಾ ನಮ್ಮ ಮನೆಯ ಅಂಗಳದಲ್ಲಿ ಬೆಳೆಸ್ಬಿಟ್ಟು ನಮಗೆ ಆಗುವಷ್ಟು ನಾವು ಬಳಸ್ಕೊಳ್ಬೋದು. ಇದೇ ಇವತ್ತಿನ ಒಂದು ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಅಂದರೆ ನಿಮಗೂ ಕೂಡ ಒಂದು ಸ್ಫೂರ್ತಿ ಆಗಿರ್ಬೋದು, ನಾವು ಕೂಡ ಮಾಡ್ಬೋದು ಅಂತ ಎನಿಸಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಅದೇ ರೀತಿ ಮೊದಲನೇ ಸಲ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ thank you so much video ನೋಡಿದ್ದಕ್ಕಾಗಿ.